ಮಂಡ್ಯದಲ್ಲಿ ಕುಮಾರಸ್ವಾಮಿ ಪರ ನಿಖಿಲ್ ಪ್ರಚಾರ. ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಿಖಿಲ್ ಮತಯಾಚಿಸಿದ್ದಾರೆ. ರೋಡ್ ಶೋ ಮೂಲಕ ಕುಮಾರಸ್ವಾಮಿ ಮತಬೇಟೆ. ಹಳೆಬೂದನೂರು, ಹೊಸಬೂದನೂರು, ಚಿಕ್ಕಮಂಡ್ಯ, ಸಾತನೂರು ಸೇರಿದಂತೆ ಹಲವು ಕಡೆ ನಿಖಿಲ್ ಕ್ಯಾಂಪೇನ್. ನಿಖಿಲ್ಗೆ ಸ್ಥಳೀಯ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಸಾಥ್ ಕೊಟ್ಟಿದ್ದಾರೆ. ತಂದೆಯ ಪರ ಭರ್ಜರಿ ಪ್ರಚಾರಕ್ಕೆ ಮುಂದಾಗಿದ್ದಾರೆ ನಿಖಿಲ್. ಲೋಕಸಭಾ ರಣಕಣದಲ್ಲಿ ಭರ್ಜರಿಯಾಗಿ ಪ್ರಚಾರ ಅಬ್ಬರ ಜೋರಾಗಿ ಸಾಗ್ತಾ ಇದೆ. ರೋಡ್ ಶೋ ಮೂಲಕ ಕುಮಾರಸ್ವಾಮಿ ಮತಬೇಟೆ. ಮತ್ತೊಂದೆಡೆ ಕುಮಾರಸ್ವಾಮಿ ಪರ ನಿಖಿಲ್ ಮಂಡ್ಯದಲ್ಲಿ ಭರ್ಜರಿ ಪ್ರಚಾರ. ರಣಕಣ ರಂಗೇರ್ತಾ ಇದೆ. ದೃಶ್ಯಗಳೆಲ್ಲ ನೋಡ್ತಾ ಇದ್ದೀವಿ. ಭರ್ಜರಿ ಸ್ವಾಗತ ಸಿಕ್ಕಿದೆ ನಿಖಿಲ್ಗೆ. ನಿಖಿಲ್ಗೆ ಸ್ಥಳೀಯ ಜೆಡಿಎಸ್ ಮತ್ತು ಬಿಜೆಪಿಯ ನಾಯಕರು ಸಾಥ್ ಕೊಟ್ಟರು ಪ್ರಚಾರದ ಸಂದರ್ಭದಲ್ಲಿ. ಹಳೆ ಬೂದನೂರು, ಹೊಸ ಬೂದನೂರು, ಸಾತನೂರು ಸೇರಿದಂತೆ ಹಲವು ಕಡೆಗಳಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಚ್ಡಿಕೆ ಪರ ನಿಖಿಲ್ ಪ್ರಚಾರವನ್ನ ನಡೆಸಿದ. ಘಟಾನುಘಟಿಗಳಿಂದ ಮತಬೇಟೆ ಭರ್ಜರಿಯಾಗ ಸಾಗ್ತಾ ಇದೆ ಲೋಕಸಭಾ ರಣಕಣದಲ್ಲಿ. ಬಹಳ ಕುತೂಹಲ ಮೂಡಿಸುವ ಕ್ಷೇತ್ರಗಳಲ್ಲೊಂದಾಗಿರುವಂತಹ ಮಂಡ್ಯದಲ್ಲಿ ಜೆಡಿಎಸ್ ಬಿಜೆಪಿ ನಾಯಕರ ಸಾಥ್ನೊಂದಿಗೆ ನಿಖಿಲ್ ಕುಮಾರಸ್ವಾಮಿ ಎಚ್ಡಿಕೆ ಪರ ಮತಯಾಚಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.